ನಿಮ್ ಸ್ಟೇಟ್ಮೆಂಟ್ಸ್ಗಳು ಹೇಳ್ಕೊಂತಾವ. ಇದು ನೋಡಿದ್ರೆ ಹೇಳ್ಬೋದು ಎಲ್ಲಿಂದ ಬಂದಿದ್ಯಾ ನೀನು ಕಾರ್ಟೂನ್. ಸುದಿ ಅವರು ಯಮ್ಮ ಅಂತ ತಕ್ಷಣ ನೀವು ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ನಂಗೆ ಒಂದು ಹೆಸರಿದೆ ಅಂತೀರಿ. But you call her an idiot.
Fun ಬಿಟ್ರೆ ಯಾರಿಗೋ ಹರ್ಟ್ ಮಾಡಬೇಕು ಅನ್ನೋ ಥರ ಏನಿರಲಿಲ್ಲ.
ತಮಾಷೆ ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ್ತಾ ಹೋದ. You people okay with? ಒಬ್ಬನ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ, ಇನ್ನೊಬ್ಬನ ಆಸ್ತಿ. ನಿಮ್ ಸ್ಟೇಟ್ಮೆಂಟ್ಸ್ಗಳು ಹೇಳ್ಕೊಂತಾವ. ಇದು ನೋಡಿದ್ರೆ ಹೇಳ್ಬೋದು ಎಲ್ಲಿಂದ ಬಂದಿದ್ಯಾ ನೀನು ಕಾರ್ಟೂನ್. ಸುದಿ ಅವರು ಯಮ್ಮ ಅಂತ ತಕ್ಷಣ ನೀವು ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ನಂಗೆ ಒಂದು ಹೆಸರಿದೆ ಅಂತೀರಿ. But you call her an idiot.
Fun ಬಿಟ್ರೆ ಯಾರಿಗೋ ಹರ್ಟ್ ಮಾಡಬೇಕು ಅನ್ನೋ ಥರ ಏನಿರಲಿಲ್ಲ.
ತಮಾಷೆ ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ್ತಾ ಹೋದ. You people okay with? ಒಬ್ಬನ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ. ನಿಮ್ ಸ್ಟೇಟ್ಮೆಂಟ್ಸ್ಗಳು ಹೇಳ್ಕೊಂತಾವ. ಇದು ನೋಡಿದ್ರೆ ಹೇಳ್ಬೋದು ಎಲ್ಲಿಂದ ಬಂದಿದ್ಯಾ ನೀನು ಕಾರ್ಟೂನ್. ಸುದಿ ಅವರು ಯಮ್ಮ ಅಂತ ತಕ್ಷಣ ನೀವು ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ನಂಗೆ ಒಂದು ಹೆಸರಿದೆ ಅಂತೀರಿ. But you call her an idiot.
Fun ಬಿಟ್ರೆ ಯಾರಿಗೋ ಹರ್ಟ್ ಮಾಡಬೇಕು ಅನ್ನೋ ಥರ ಏನಿರಲಿಲ್ಲ.
ತಮಾಷೆ ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ್ತಾ ಹೋದ. You people okay with? ಒಬ್ಬನ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ, ಇನ್ನೊಬ್ಬನ ಆಸ್ತಿ.